Hi, welcome to my YouTube channel. ಇದು Aarna Kannada vlog ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾವು ಇಸ್ಕಾನ್ ಟೆಂಪಲ್ಗೆ ಹೊರಟಿದ್ವಿ. ಯಾಕಂದರೆ ನಾವು ಯಾವಾಗಲೂ ಹೋಗ್ತಿರ್ತೀವಿ, ಆದರೆ ನನ್ನ ತಂಗಿ ಬಂದಿರೋದ್ರಿಂದ ಅವಳಿಗೆ ಹಾಗೆ ತೋರಿಸು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ವಿ. ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೀವು ಬನ್ನಿ ನಮ್ಮ ಜೊತೆ ಇಸ್ಕಾನ್ ಟೆಂಪಲ್ಗೆ.
My old hometown always felt so pretty, and no one's sending postcards from the city. I've been walking downtown every day. In spite of this, I always try to fit in. When they consume my head, I hate this feeling. I wanna be a paragon, not a villain. I hate the city, but I stay for you. My love's so pretty, and I always knew from the day we met I would be with you. The first time you said that you loved me too. Best without you, I'm hollowed out. So I packed my things and we moved down south. Shared a room in a foreign house. This will take some time, but that's what it's all about.
ಇಲ್ಲಿಂದ ನಾವು ಪೀಣ್ಯಕ್ಕೆ ಹೋದ್ವಿ. ಇಲ್ಲೆಲ್ಲ ಮಕ್ಕಳು ಸೇರ್ಕೊ ಆಟ ಆಡ್ತಿದ್ದಾರೆ.
ಈ ಆಟ ಎಲ್ಲ ಎಲ್ಲೋಯ್ತೇನಲ್ಲ ಈಗ. ಈ ವಾಪಸ್ ಏನ್ ಅವರೇ ಆಡ್ತಾರಪ್ಪ. ಅವ್ರ ಪಕ್ಕದ ಮನೆ ಮಕ್ಳು.
ಅವನ್ ಬಾಯ್ ಕಣೆ. ಇಲ್ಲಿ ಆಟ ಆಡ್ತಾ ಆಟ ಆಡ್ತಾ ನನ್ನ ಮಗಳು ಮತ್ತು ಅವನು ಇಬ್ಬರು ಓಡಿ ಹೋದರು. ಇವರಿಬ್ಬರೇ ಅಕ್ಕ ತಮ್ಮ ಆಟ ಆಡ್ತಿದ್ರು, ತುಂಬ ಚೆನ್ನಾಗಿ ಆಟ ಆಡಿದ್ರು. ಹಾಗೆ ಇವರಿಬ್ಬರು ಇಲ್ಲಿಗೆ ಬಂದು ಕಿರಿಕಿರಿ ಮಾಡ್ತಾಯಿದ್ರು. ಹಾಗೆ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ತಿರ್ಗಿ ವಾಪಸ್ ಮನೆಗೆ ಬಂದ್ವಿ. ನಾವು ಪೀಣ್ಯದಿಂದ ಕೆ ಆರ್ ಪುರಂ ಕಡೆ ಬಂದ್ವಿ. ನಮಗೆ ತುಂಬ ದೂರ ಆಗುತ್ತೆ, ಆದರೂ ನಾವು ಅಲ್ಲಿಗೆ ಹೋದ್ವಿ. ಯಾಕಂದರೆ ಇವರು ಅಪರೂಪಕ್ಕೆ ಬರೋದು ಊರಿಂದ, ಅದಕ್ಕೋಸ್ಕರ ಕರ್ಕೊಂಡು ಹೋದ್ವಿ. ಇಲ್ಲಿ ಬರ್ತಾ ಕನ್ನಡ ರಾಜ್ಯೋತ್ಸವದ ಡೆಕೋರೇಷನ್ ಮಾಡಿದರು. ಇದಂತೂ ನೋಡ್ಲಿಕ್ಕೆ ತುಂಬ ಸೂಪರಾಗಿ ಕಾಣಿಸ್ತಿತ್ತು. ಹಾಗೆ ಬರ್ತಾ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹೊರಗಡೆ ಲೈಟಿಂಗ್ಸ್ ಎಲ್ಲ. ಹಾಗೆ ಇದು ಮಾರನೇ ದಿನ ಬೆಳಿಗ್ಗೆ ಇಲ್ಲಿ ನಾನು ಬೇಗ ಎದ್ದು ಇಲ್ಲಿ ದೋಸೆ ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನಾವು ಯಾವಾಗಲೂ ದೋಸೆನೇ ಮಾಡ್ತೀವಿ ಜಾಸ್ತಿ, ಯಾಕೆಂದರೆ ನನ್ನ ಮಗಳಿಗೆ ಟಿಫನಿಗೆ ದೋಸೆ ಮಾಡಿ ಕೊಟ್ಟರೆ ಮಾತ್ರ ತಿಂದು ಖಾಲಿ ಮಾಡ್ಕೊಂಡು ಬರ್ತಾಳೆ, ಇಲ್ಲ ಅಂದರೆ ಅವಳು ತಿನ್ನಲ್ಲ. ಅದಕ್ಕೋಸ್ಕರ ಅವಳಿಗೆ ಮಾಡ್ತೀನಿ. ಹಾಗೆ ಮಾಡಿದೆ. ಇವಳು ಸ್ಕೂಲಿಂದ ಬಂದವಳೆ ಅಳ್ತಿದ್ಲು, ಯಾಕಂದರೆ ನನ್ನ ತಂಗಿ ಇವತ್ತು ಬೇರೆ ಅಲ್ಲಿ ರಿಲೇಷನ್ ಮನೆಗೆ ಹೋಗಿದ್ಲು, ಅದಕ್ಕೋಸ್ಕರ ಅಳ್ತಿದ್ಲು. ಅದಕ್ಕೋಸ್ಕರ ನಾನು ಇಲ್ಲಿ ಅವಳನ್ನ ಹೊರಗಡೆ ಕರ್ಕೊಂಡು ಬಂದೆ. ಇಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಎಲ್ಲ ಮುಗಿಸ್ಕೊಂಡು ಬರ್ತಾ ಮನೆಗೆ ಸ್ವಲ್ಪ ಫ್ರೂಟ್ಸು ಮತ್ತು ಹಾಗೆ ಕಾರ್ನ ತಗೊಂಡು ಬಂದೆ. ಇದು ಇವಳಿಗೆ ನಾಳೆಗೆ ಲಂಚ್ ಬಾಕ್ಸಿಗೆ ಬೇಕಿದ್ದಿತ್ತು, ಅದಕ್ಕೋಸ್ಕರ ತಂದೆ. ಮುಂದಿನ ವಿಡಿಯೋ ವಿಡಿಯೋದಲ್ಲಿ ಸಿಗುವ. ಬಾಯ್, ಟೇಕ್ ಕೇರ್, ಬಾಯ್.